ಇರುವ ವೀರನ ಗುಹೆಯಿಂದ ಮರಳಿ ಹೋಗುವುದು ಹೆಣವಾಗಿ. ಈ ವೀರ ದಿನ ಬೆಳಗಾದರೆ ಆಟವಾಡುವುದು ಹುಲಿ ಸಿಂಹಗಳ ಜೊತೆ. ನೀನು ಈ ವೀರನ ಗುಹೆಯೊಳಗೆ ನುಗ್ಗಿ ನೀನು ಬಂದಿರುವೆ ಎಂದರೆ ನಿಜವಾದ ತಾಯಿಯ ಹಾಲನ್ನು ನೀನು ಕುಡಿದಿರಲೇಬೇಕು.
ನಿಮ್ಮಂತ ಕಳ್ಳ ಕದೀಮರಿಗೆ ಬಂಡ ರಕ್ತವನ್ನು ಹರಿಸಿ ತಾಯಿಯಂತ ಒಡನಲ್ಲಿ ಹೊಳೆಸಿರುವ ನಿಮ್ಮಂತ ತಾಯಿಯ ಎದೆ ಹಾಲು ಕುಡಿದು ಬೆಳೆದಿರುವ ಈ ಮದಕರಿ ಬಂಡ ಪುಂಡರ ಖಂಡ. ನಿಮ್ಮಂತ ಕಳ್ಳ ಶತ್ರುಗಳಿಗೆ ಈ ಮದಕರಿ.
ಏ ಮದಕರಿ! ಈ ವೀರ ಕಳ್ಳನಲ್ಲ, ಕಳ್ಳರ ಸೊಕ್ಕಿನ ಕರುಳನ್ನೇ ಕಿತ್ತು ನನ್ನ ತಾಯಿ ಕಾಡ ದೇವತೆ ಕೊರಳಿಗೆ ಹಾಕುವ ಮಹಾಚತುರ ಈ ವೀರ. ಏ ಮದಕರಿ, ನಿಜವಾದ ತಂದೆಗೆ ಹುಟ್ಟಿದ ಮಗ ಈ ಮದಕರಿ. ನಿಜವಾದ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬೆಳೆದ ಈ ವೀರ.
ಲೇ ವೀರ, ನೀನು ನಿನ್ನಪ್ಪನ ಮಗನಾಗಿದ್ದರೆ, ನೀನು ಕಾಡೊಳಗೆ ಹುಲಿ ಸಿಂಹಗಳ ಜೊತೆ ವಾಸವಾಗಿದ್ದರೆ, ಅದೆಷ್ಟೋ ಹುಲಿ ಸಿಂಹಗಳನ್ನು ಸಾಕಿ ಬೆಳೆಸಿ ತುತ್ತನ್ನವನ್ನು ತಿಂದಿರುವ ಈ ಮದಕರಿಗೆ ನಾಡಿಗೆ ನ್ಯಾಯ ನೀಡುವ ಹುಲಿ. ನನ್ನ ಗುರು ಅಗ್ನಿಯ ಪ್ರತಿಯೊಂದು ಗುಟ್ಟನ್ನು ರಟ್ಟಾಗಿಸಿ ನ್ಯಾಯಕ್ಕಾಗಿ ಎದೆ ತೊಟ್ಟು ನಿಲ್ಲುವನೇ ಈ ಮದಕರಿ.
ಛಲ! ನ್ಯಾಯಕ್ಕೆ ಅನ್ಯಾಯ, ಧರ್ಮಕ್ಕೆ ಅಧರ್ಮದ ಮುಳ್ಳನ್ನು ಹಚ್ಚಿ ಸತ್ಯವನ್ನು ಸುಟ್ಟು ಹಾಕುವ ಆ ನಿನ್ನ ಗುರು ಸಾಕಿದ ನಾಯಿ ನೀನು. ಬಡವರ ಆಸ್ತಿ ಐಶ್ವರ್ಯಗಳನ್ನ ಎತ್ತಿ ಹಾಕಿ ಬಡ ಹೆಣ್ಣಿನ ಶೀಲದ ಜೊತೆ ಆಟವಾಡುವ ಆ ಕಾಮುಕ ಸಾಕಿದ ಕಂತ್ರಿ ನೀನು.
ನನ್ನ ಗುರುವಿಗೆ ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ನನ್ನ ಗುರುವಿನ ಬಗ್ಗೆ ಏನು ತಿಳಿದುಕೊಳ್ಳದೆ ಮಾತನಾಡಬೇಡ. ಅಮ್ಮ ಎಂದು ಬಂದವರಿಗೆ ಅನ್ನ ಹಾಕುವ ಮಹಾರಾಜ ಅಂತ ನನ್ನ ಗುರುವಿನ ಬಗ್ಗೆ ಹದ್ದು ಮೀರಿ ಮಾತನಾಡಿದರೆ ನಿನ್ನ ಕೊಬ್ಬಿದ ನಾಲಿಗೆಯನ್ನು ಸೀಳಿಬಿಟ್ಟೆ ಮಗನೇ.
ಯಾರ ನಾಲಿಗೆಯನ್ನು ಸೀಳುವೆಯೋ ಕತ್ತೆ?
ಮತ್ತಾರ ನಾಲಿಗೆ? ನನ್ನ ಗುರು ಅಗ್ನಿಗೆ ಇಲ್ಲ ಸಲ್ಲದ ಮಾತನಾಡಿದ ನಿನ್ನ ಕೊಬ್ಬಿದ ನಾಲಿಗೆಯನ್ನು
ಮದಕರಿ! ಈ ವೀರ ಪುರುಷನ ನಾಲಿಗೆಯನ್ನ ಸೀಳಿ ಹಾಕುವ ಸೊಕ್ಕಿನ ಮಗನೇ, ಈ ವೀರನ ಗುಹೆಯೊಳಗೆ ನುಗ್ಗಿ ಎದೆಯುಬ್ಬಿಸಿ ಮಾತನಾಡಬೇಕಾದರೆ ಎಷ್ಟೊಂದು ಸೊಕ್ಕು ತುಂಬಿರಬೇಕು ಈ ನಿನ್ನ ಸೊಕ್ಕು ತುಂಬಿದ ದೇಹದಲ್ಲಿ. ಮದಕರಿ, ಸಾಕಿದವನ ಮನೆಯ ಅನ್ನ ತಿಂದೇ ನಿನಗಿಷ್ಟೊಂದು ಸೊಕ್ಕಿರಬೇಕಾದರೆ, ಹುಟ್ಟುತ್ತಲೇ ಹುಲಿಗಳ ಹಾಲು ಕುಡಿದು ಬೆಳೆದಿರುವ ಈ ವೀರಾದಿ ವೀರನಿಗೆಷ್ಟಿರಬೇಕು?
ಹುಲಿಯ ಹಾಲು ಕುಡಿದ ವೀರ. ಏ ವೀರ, ನೀನು ನಿನ್ನ ಕಾಡಿಗಷ್ಟೇ ಹುಲಿಯಾಗಿರಬೇಕು, ಹುಲಿಯ ಹಾಲನ್ನಷ್ಟೇ ಕುಡಿದಿರಬೇಕು. ನಿಮ್ಮಂತ ರೌಡಿಗಳಿಗೆ ಶತ್ರುವಾಗಿ ಅನ್ಯಾಯ ಮಾಡುವ ಹಂತಕರ ಪಾಲಿಗೆ ಹೆಬ್ಬುಲಿಯಾಗಿ ಅವರ ರುಂಡವನ್ನು ಚೆಂಡಾಡಿ ಆಟವಾಡಿ ಶ್ರೀಮಂತರನ್ನು ಸರ್ವನಾಶ ಮಾಡಬೇಕೆಂದು ಸಿಡಿದೆದ್ದು ನಿಂತಿರುವ ಈ ಬಂದೂಕು ಗಂಡಿಗೆ ನಿನ್ನ ಆಫ್ಟರ್ ಆಲ್ ಹುಲಿಯ ದರ್ಪವೇ? ನಿಮ್ಮಂತ ಎಷ್ಟೋ ವೀರ ಪುರುಷರನ್ನು ಸೊಕ್ಕನ್ನಡಗಿಸಿದ ಸೂರಾದಿ ಸೂರ ಈ ವೀರ ಮದಕರಿ.
ಸೂರಾದಿ ಸೂರ.